Audio Jungle.
Doctor D Veerendra Hegde ಅವರ ಮಾರ್ಗದರ್ಶನದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ವತಿಯಿಂದ ಸಮಾಜದಲ್ಲಿ ಕಟ್ಟಕಡೆಯ ವ್ಯಕ್ತಿಗೂ ಇದರ ಯೋಜನೆ ಸಿಗುವ ಕೆಲಸವನ್ನು ಮಾಡುತ್ತಿರುವುದು ಶ್ಲಾಘನೀಯವಾಗಿದೆ. ವೀರೇಂದ್ರ ಹೆಗ್ಡೆ ಇವರನ್ನು ಕರ್ನಾಟಕದ ರತ್ನ ಎಂದು ಕರೆಯುತ್ತೇನೆ ಎಂದು ಸಂಸದ ಶ್ರೇಯಸ್ ಪಟೇಲ್ ತಿಳಿಸಿದ್ದಾರೆ.
ರಾಮನಗರ ಜಿಲ್ಲೆಯ ನಿರ್ದೇಶಕರು ಶ್ರೀಯುತ ಜಯಕರ್ ಶೆಟ್ಟಿ, ಚಾಮರಾಜನಗರ ಜಿಲ್ಲೆಯ ನಿರ್ದೇಶಕರು ಶ್ರೀಮತಿ ಲತಾ ಬಂಗೇರ, ಪಟ್ಟಣ ಜಿಲ್ಲೆಯ ನಿರ್ದೇಶಕರು ಶ್ರೀಯುತ ಕೇಶವ ದೇವಾಂಗ, ಮಂಡ್ಯ ಜಿಲ್ಲೆಯ ನಿರ್ದೇಶಕರು.
ನನ್ನ ನಿರ್ದೇಶಕರಿದ್ದಾರೆ.
ನಗರದ ಚನ್ನಪಟ್ಟಣ ವೃತ್ತದ ಬಳಿ ಇರುವ ಗೋಮತಿ ಕಲ್ಯಾಣ ಮಂಟಪದಲ್ಲಿ ಶ್ರೀ ಕ್ಷೇತ್ರ ಶ್ರೀ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ಹಾಗೂ ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆ ಇವರ ವತಿಯಿಂದ ಪರಮಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಡೆ ಅವರು ಮತ್ತು ಹೇಮಾವತಿ ವಿ ಹೆಗ್ಡೆ ಆಶೀರ್ವಾದದಲ್ಲಿ ಶನಿವಾರದಂದು ಬೆಳಗ್ಗೆ ಹಮ್ಮಿಕೊಳ್ಳಲಾಗಿದ್ದ ಪ್ರಾದೇಶಿಕ ಮಟ್ಟದ ಜನಜಾಗೃತಿ ಪದಾಧಿಕಾರಿಗಳ ಸಮ್ಮೇಳನ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ಮದ್ಯಪಾನದಿಂದ ಅದೆಷ್ಟೋ ಕುಟುಂಬಗಳು ಹಾಳಾಗಿದೆ. ಇದನ್ನರಿತ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಘವು ಅಂತಹುದನ್ನು ತಿದ್ದುವ ಕೆಲಸ ಮಾಡುತ್ತಿರುವುದಕ್ಕೆ ತುಂಬು ಹೃದಯದ ಧನ್ಯವಾದಗಳನ್ನು ಹೇಳುತ್ತೇನೆ. ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ಇದರ ಸದುಪಯೋಗ ಸಿಗುವ ಕೆಲಸ ಮಾಡುತ್ತಿದ್ದು, ಈ ಸಂಘವನ್ನು ಎಷ್ಟು ಹೊಗಳಿದರೂ ಸಾಲದು. ಶ್ರೀ ಧರ್ಮಸ್ಥಳ ಕ್ಷೇತ್ರ ವೀರೇಂದ್ರ ಹೆಗ್ಡೆಯವರ ಬಗ್ಗೆ ಎಷ್ಟು ಮಾತನಾಡಿದರೂ ಸಾಕಾಗುವುದಿಲ್ಲ. ಅವರ ಮಾರ್ಗದರ್ಶನದಲ್ಲಿ ಇಂತಹ ಕಾರ್ಯಕ್ರಮಗಳು ನಡೆಯುತ್ತಿದೆ. ಇವರು ಕರ್ನಾಟಕಕ್ಕೆ ರತ್ನ ಎಂದು ಕರೆಯಬಹುದು. ಅವರು ಕೂಡ ರಾಜ್ಯಸಭೆ ಸದಸ್ಯರಾಗಿದ್ದು, ಅವರ ಜೊತೆ ಮಾತನಾಡಿದಾಗ ಅವರಲ್ಲಿ ಏನೋ ಒಂದು ರೀತಿಯ ದೈವಬಲ ಇದೆ ಎಂಬುದು ಗೋಚರಿಸಿತು. ಶ್ರೀ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಘಕ್ಕೆ ನಾನು ಸದಸ್ಯನಾಗಿ ನನ್ನ ಕಡೆಯಿಂದ ಯಾವಾಗಲೂ ಸಹಕಾರ ಇದ್ದೇ ಇರುತ್ತದೆ ಎಂದರು. ಕಾರ್ಯಕ್ರಮದಲ್ಲಿ ಅಖಿಲ ಕರ್ನಾಟಕದಲ್ಲಿ ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆ ರಾಜ್ಯಾಧ್ಯಕ್ಷ ರಾಜಣ್ಣ ಕೊರವಿ, ಜಿಲ್ಲಾಧ್ಯಕ್ಷ ಡಾಕ್ಟರ್ ನವೀನ್ ಚಂದ್ರ ಶೆಟ್ಟಿ, ಮೈಸೂರು ವಿಭಾಗದ ನಿರ್ದೇಶಕ ಬಿ ಜಯರಾಮ್ ನೆಲ್ಲಿತಾಯ, ವಿವೇಕ್ ವಿ ಪಾಯಸ್, ಮೈಸೂರು ಜಿಲ್ಲೆ ಅಧ್ಯಕ್ಷ ಕೆಎನ್ ಪ್ರಭುಸ್ವಾಮಿ, ಚನ್ನರಾಯಪಟ್ಟಣದ ಅಧ್ಯಕ್ಷ ಕೆಎಂ ಜಯರಾಮ್, ಮಂಡ್ಯ ಜಿಲ್ಲಾಧ್ಯಕ್ಷ ಹನುಮಂತಯ್ಯ ಕೊಣನೂರು, ಚಾಮರಾಜನಗರ ಜಿಲ್ಲೆ ಎಂಎಸ್ ರವಿಶಂಕರ್, ರಾಮನಗರ ಜಿಲ್ಲೆ ಅಧ್ಯಕ್ಷ ಎಚ್ಎಸ್ ಹರೀಶ್, ಕೆಆರ್ ನಗರ ಅಧ್ಯಕ್ಷ ಎಚ್ಎಸ್ ಸೋಮಶೇಖರ್ ಇತರರು ಉಪಸ್ಥಿತರಿದ್ದರು.
ತೆಗೆದುಕೊಂಡು ಜನಗಳು ಸಾವಿಗೀಡಾಗಿ ಶುರುವಾದರು. ಆಗ ಪೂಜ್ಯರಿಗೆ ಅರಿವಾಯಿತು, ಒಂದು ತಾಲೂಕಿನ ಮಟ್ಟದಲ್ಲಿ ಮಾಡಿದರೆ ಪ್ರಯೋಜನ ಇಲ್ಲ, ಇದು ರಾಜ್ಯದಲ್ಲೇ ಸಾರಾಯಿ ನಿರ್ಮೂಲನೆ ಆಗಬೇಕು. ಆದರೆ ಆ ಒಂದು ಹೋರಾಟ ಸರ್ಕಾರದ ಸಂಘರ್ಷ ಜೊತೆಗೆ ಬೇಡ, ನನ್ನ ಕೈಲಾದ ಮಟ್ಟಿಗೆ ಜನಗಳನ್ನ ಮೇಲ್ತರಲಿಕ್ಕೆ ತುಳಿತಕ್ಕೆ ಒಳಗಾಗಿ ತಳಮಟ್ಟಕ್ಕೆ ಹೋದಂಥ ಜನಗಳನ್ನ ಮೇಲ್ತರೋ ಪ್ರಯತ್ನ ಮಾಡೋಣ ಅಂತ ಅಂದ್ಬಿಟ್ಟು ಈ ಅಖಿಲ.